So hi, good morning. ಇವತ್ತು ಸ್ಯಾಟರ್ಡೆ. ಸೊ ನಂದು ಫ್ರೆಶ್ ಅಪ್ ಎಲ್ಲ ಆಗಾಯಿತು ಬೆಳಗ್ಗೆ ಎದ್ದು. ಇವತ್ತು ಹೇಗೋ ವೀಕೆಂಡ್ ಅಲ್ವಾ, ಹಾಗೆ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಹಾಗಿದ್ರೆ ಇವತ್ತಿನ ರೂಟೀನ್ ಹೇಗೆ ಹೋಗುತ್ತೆ ಅಂತ. ಹಾಗೆ ನಾನಿಲ್ಲಿ ಇಲ್ಲಿಂದ ಕೆಳಗಡೆ ನಿನ್ನೆ ನೈಟ್ ಅದೇ ಹ್ಯಾಪಿನೆಸ್ ಕೋಶೆಂಟ್ ಅಂತ ಒಂದು ಬುಕ್ಕು ಓದ್ತಾ ಇರ್ತೀನಿ. ತುಂಬ ಯೋಗ ಒಂಥರ meditative kind of book. So ವೀಕೆಂಡಲ್ಲೆಲ್ಲ ಓದ್ತಾ ಇರ್ತೀನಿ. ನೈಟ್ ಓದ್ತಾ ಇದ್ದೆ ಆಫೀಸಿಂದ ಬಂದ ಮೇಲೆ. ಸೊ ಹಾಗಾಗಿ ಈಗ ಇದನ್ನು ತೊಗೊಂಡು ಹೋಗ್ತಾ ಇದ್ದೀನಿ ಕೆಳಗಡೆ.
ಆಫೀಸ್ ಹೋಗೋದಿದ್ರು ವೀಕೆಂಡ್ ಆದರೂ ನನ್ನ ರುಟೀನ್ ಅದೇ ಆಗಿರುತ್ತೆ. ಆಫೀಸ್ ಹೋಗೋದಿದ್ದರೆ ಅದೆಲ್ಲ ಬೇಗ ತೊಗೊಂಡು ಬೇಗ ಬೇಗ ರೆಡಿಯಾಗಿ ಆಫೀಸ್ಗೆ ಹೋಗಿರ್ತೀವಿ, ಕ್ಯಾಬ್ ಬರೋ ಹೊತ್ತಿಗೆ ರೆಡಿಯಾಗಿ. ಇದು ವೀಕೆಂಡ್ ಆಗಿರೋದ್ರಿಂದ ಆರಾಮ್ಸೆ ಸ್ವಲ್ಪ ಇದು ಮಾಡಿಕೊಂಡು ಆರಾಮ್ಸೆ ಇದು ಮಾಡ್ತೀವಿ. ಹಾಗೆ ನಾನು ಬ್ರೇಕ್ಫಾಸ್ಟ್ಗೆ ಏನು ಮಾಡಿದೆ ಎಲ್ಲನೂ ನಿಮಗೆ ನೋಡ್ಬೋದು. ಹಾಗೆ ಈ ಇದರಲ್ಲಿ ಈಗ ಬೇಸಿಗೆ ಆಗಿರೋದ್ರಿಂದ ನಾವು ಏನಾದರೂ sandige ಅಥವಾ ಹಪ್ಪಳ ಆ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಎಂಡಿಗೆ ಅರಳು sandige ಮತ್ತು ನಾನು ತೊಂಡೆಕಾಯಲ್ಲಿ sandige ಮಾಡ್ತಾರೆ ಅಂದರೆ ಅದನ್ನ ಬೇಯಿಸಿ ಒಣಗಿಸಿ ಯಾವ ಥರ ನಾನು ಮಾಡಿದ್ದೀನಿ ಅಂತ ನಿಮಗೆ ತೋರಿಸಿದ್ದೀನಿ, ನೋಡ್ಬೋದು. ಸೊ ನನ್ನ ಡೈಲಿ ರೂಟೀನ್ ನಾನು ಅಷ್ಟೇ ಶೇರ್ ಮಾಡಿದ್ದೀನಿ. ನಾನು ದೋಸೆ ಮಾಡಿದ್ದೆ. ನಾನು ಆ್ಯಕ್ಚುಲಿ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ದೋಸೆ ಮಾಡಿದ್ದೆ. ರೆಸಿಪಿ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಶೇರ್ ಮಾಡ್ತೀನಿ. ಆ್ಯಂಡ್ ಸೊ ಹಾಗೆ ನಂದು ಡೈಲಿ ಈ ಥರ ರೂಟೀನ್ ಇರುತ್ತೆ. ಹಾಗೆ ಡೈಲಿ ಲಲಿತ ಸಹಸ್ರನಾಮ ಹಾಕ್ತೀವಿ.
ವಿನಿಯೋಗಃ. ಧ್ಯಾನಂ ಸಿಂಧೂರ.
ಬೆಳಗ್ಗೆ ಇದು ಅಂದರೆ ಹೊರಡಬೇಕಾದ್ರೆ ಒಂಥರ ಪೀಸ್ಫುಲ್ಲಾಗಿರುತ್ತೆ ಅಂತ ಹೇಳ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡ್ತಾ ಮಾಡ್ತಾ ಲಲಿತ ಸಹಸ್ರನಾಮ ಶ್ಲೋಕ ಹಾಕಿರ್ತೀವಿ. ಸೊ ಪೀಸ್ಫುಲ್ ಅನಿಸುತ್ತೆ, ಒಂಥರ ಖುಷಿ ಅನಿಸುತ್ತೆ, ಮನಸ್ಸಿಗೂ ಮುದ ಅನಿಸುತ್ತೆ. ಹಾಗೆ ಸೊ ನಾನು ಚಟ್ನಿ ಮಾಡ್ಕೋತಾ ಇದ್ದೆ. ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ದೋಸೆ ಮಾಡಿದ್ದೆ ನಾನು. ಅದು ತುಂಬ ಒಳ್ಳೆಯದು. ನಾವೆಲ್ಲನೂ ನಾವೇನು ಮಾಡ್ತೀವಿ ಅಂದರೆ ಚೆಲ್ತೀವಿ. ಸೊ ಅದನ್ನ ಚೆನ್ನಾಗಿ ನೀಟಾಗಿ ತೊಳೆದು ಸಿಪ್ಪೆಲ್ಲ ತೆಗೆದ್ಬಿಟ್ಟು ದೋಸೆ ಮಾಡ್ಕೊಂಡಿದ್ದೆ. ಚೆನ್ನಾಗಿ ಬರುತ್ತೆ, ಒಳ್ಳೆ ನೀಟಾಗಿ ಬರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ಚಟ್ನಿ ಎಲ್ಲ ಮಾಡಿದ್ದೆ. ಸೊ ಇದು ವೀಕೆಂಡಲ್ಲಾದರೆ ಆರಾಮ್ಸೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇದು ಮಾಡ್ಬೋದು. ಆಫೀಸ್ಗೆ ಹೋಗ್ಬೇಕಾದ್ರೆ ಏನಾಗತ್ತೆ ಅಂದರೆ ಟೈಮ್ ಆಗುತ್ತೆ, ಎಲ್ಲ ಬೇಗ ಬೇಗ ಟಿಫಿನೆಲ್ಲ ಪ್ಯಾಕ್ ಮಾಡಿಕೊಂಡು ಓಡೋದಂತ ಆಗುತ್ತೆ. ನಮ್ಮ ಶಿಫ್ಟ್ ಮೇಲೆ ಹೋಗುತ್ತೆ ಅದು. ಹಾಗೆ ನಾನು ಮೊಸರನ್ನ ಕಡಿದು ಬೆಣ್ಣೆ ಎಲ್ಲ ತೆಗೆದು ಸಪ್ರೇಟ್ ಇಡ್ತೀನಿ. ಸೊ ಹಾಗಾಗಿ ಅದೆಲ್ಲ ಮಾಡ್ಕೊತಾ ಇದ್ದೆ ವೀಕೆಂಡಲ್ಲಿ. ಇಲ್ಲಾಂದರೆ ಸ್ವಲ್ಪ ಬೇಗ ಅಂದರೆ 5 ಓ ಕ್ಲಾಕಿಗೆಲ್ಲ ಎದ್ದು ಬೇಗ ಬೇಗ ಮಾಡಬೇಕಾಗತ್ತೆ. ಇದು ನಾರ್ಮಲ್ ರೂಟೀನ್ ಹಾಗೆ ಹೋಗ್ತಾ ಇರುತ್ತೆ.
ಹಾಗೆ ಊಟಕ್ಕೆ ನಾನು ಪನ್ನೀರ್ ಬಟರ್ ಮಸಾಲ ಮತ್ತು ಕಲ್ಲಂಗಡಿ ಹಣ್ಣಿನ ಸಿಪ್ಪೆದ ಚಟ್ನಿ ಮಾಡಿದ್ದೆ, ವೀಕೆಂಡ್ ಆಗಿರೋದ್ರಿಂದ. ಹಾಗೆ ಒಂದು ಸ್ವಲ್ಪ ಕ್ಲೀನಿಂಗ್ ಅದೆಲ್ಲ ಇರುತ್ತೆ. ಹಾಗೆ ನಾನು ಮ್ಯಾಟೆಲ್ಲ, ಇದು ಡೋರ್ ಮ್ಯಾಟ್ಸ್, ಅದು ಕಿಚನಲ್ಲಿ ಹಾಕೋ ಮ್ಯಾಟೆಲ್ಲ ವಾಶ್ ಮಾಡಿ ಹಾಕಿದ್ದೆ. ಬಿಸಿಲಿತ್ತಲ್ವ, ಹಾಗೆ ಒಂದು ವೀಕ್ಲಿ ಒನ್ಸ್ ಆದರೂ ಅದನ್ನು ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಯೂಶ್ವಲಿ ನಾನು ನನ್ನ ಡಯಟ್ ಪ್ರಕಾರ ಸಂಜೆ ಅದೇ ಮೊಳಕೆ ಕಾಳು ಅಥವಾ ಏನಾದರೂ ಈ ಥರ ಒಣ ದ್ರಾಕ್ಷಿ ಎಲ್ಲ ತಿಂತೀನಿ. ಸೊ ನೆಕ್ಸ್ಟ್ ಡೇನೂ ಅಷ್ಟೇ ದೋಸೆಗೇನೋ ನಾನು ರುಬ್ಬಿಟ್ಕೊತಾ ಇದ್ದೆ. ಯಾಕಂದರೆ ಏನಾಗತ್ತೆ ಅಂದರೆ ಒಂದು ಸ್ವಲ್ಪ ಕುಚ್ಚಲಕ್ಕಿ ಅನ್ನನೂ ಇತ್ತು, ಸೊ ಅದನ್ನು ಹಾಕಿಬಿಟ್ಟು ರುಬ್ಬಿಟ್ಕೊಳ್ತಾ ಇದ್ದೆ. ದೋಸೆ ಈ ಥರದ್ದೆಲ್ಲ ತಿಂದರೆ ಚೆನ್ನಾಗಿರುತ್ತೆ. ತುಂಬ ಈ ಸೆಕೆಗೆ ಮಸಾಲೆ ಮಸಾಲೆ ತಿಂದರೆ ಏನೋ ಅಷ್ಟು ಅಂದರೆ ಚೆನ್ನಾಗಿ ಅನಿಸಲ್ಲ, ಹಾಗಾಗಿ ನಾನು ದೋಸೆಗೆ ರುಬ್ಬಿಟ್ಕೊತಾ ಇದ್ದೆ. ಹಾಗೆ ನೈಟ್ ಡಿನ್ನರ್ಗೆ ನಾನು ರಾಗಿ ದೋಸೆ ಮಾಡಿದ್ದೆ. Because ನಾನು ಒಂದೊಂದು ಸತಿ ತಿಂಡಿನೇ ತಿಂತೀನಿ, ಆಫೀಸಿಂದ ಬಂದ್ರೂ ಆಫೀಸ್ಗೆ ಹೋಗಿದ್ರೂ ಬಂದು ತಿಂಡಿ ಮಾಡ್ಕೊತೀನಿ. ಸೊ ಲೈಟಾಗಿ ಒಂದು ಅಥವಾ ಎರಡು ದೋಸೆ ತಿಂದ್ಕೊಂಡು ನನ್ನ ವೆಯ್ಟನ್ನ ನಾನು ಆ ಥರ ಡಯಟ್ ಮೂಲಕ ಇದು ಮಾಡಿದೆ. ಹಾಗೆ ಪನ್ನೀರ್ ಬಟರ್ ಮಸಾಲ ಇತ್ತು, ಸೊ ಅದನ್ನ ಅದ್ರ ಜೊತೆ ಸರ್ವ್ ಮಾಡಿಕೊಂಡು ಇದು ಮಾಡಿಕೊಂಡೆ ನಾನು. ಆ ದಿನಾನ ಕಳೆದೆ. ಹಾಗೆ ಊಟನೂ ಇರುತ್ತೆ, ಊಟ ಬೇಕು ಅಂದರೆ ಈಗ ಹಸ್ಬೆಂಡಿಗೆ ಊಟ, ಹಾಗೆ ತಿಂಡಿ ಮಾಡಿದರೆ ತಿಂಡಿ ಮಾಡ್ತೀವಿ ಹಾಗೆ. ಸೊ ನಾವು ಹೆಲ್ದಿಯಾಗಿರೋದಕ್ಕೆ ಏನೇನು ಬೇಕು ಅದೆಲ್ಲ ಅಷ್ಟು ಮೇಂಟ್. ಹಾಗೆ ಒಂಚೂರು ಕ್ಲೀನಿಂಗ್, ಪಾತ್ರೆ ತೊಳೆಯೋದು ಅದು ಇದೆಲ್ಲ ಇರುತ್ತಲ್ಲ, ನಾರ್ಮಲ್ ರುಟೀನ್ನ ಮಾಡ್ಕೊತಾ ಇರ್ತೀನಿ. ಸೊ ಹಾಗೆ ನಾನು ನೈಟ್ ಮಲ್ಕೊಳ್ಳೋ ಮುಂಚೆ ನಾನು ಯಾವುದಾದ್ರೂ ಬುಕ್ಸ್ ಓದ್ತಾ ಇರ್ತೀನಿ. ಜಾಸ್ತಿ ಮೊಬೈಲ್ ಯೂಸ್ ಮಾಡಲ್ಲ, ಯಾಕಂದ್ರೆ ನಿದ್ದೆ ಬರಲ್ಲ. Usually week full laptop use ಮಾಡಿರ್ತೀವಲ್ಲ. So happiness quotient ಅಂತ ಒಂದಿತ್ತು, ಯೋಗ ಪ್ರಾಣಾಯಾಮ ಅಥವಾ ಒಂಥರ ಆ ಥರದ್ದು ಇದೆಲ್ಲ. ಸೊ ಇನ್ನು ನೆಕ್ಸ್ಟ್ ನಾವು ನಿಮಗೆ sandige ತೋರಿಸ್ತೀನಿ ನೋಡಿ. ಇದಕ್ಕೆ ಉಪ್ಪು, ಮೆಣಸು ಹಾಗೆ ತೊಂಡೆಕಾಯಿನ ಸ್ವಲ್ಪ ನೀರು ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ. ತುಂಬ ಬೇಯಿಸ್ಕೋಬಾರ್ದು, ಸ್ವಲ್ಪನೇ ಬೇಯಿಸ್ಕೋಬೇಕು ನಾವು ಇದಕ್ಕೆಲ್ಲ. ಅದನ್ನು ಬೇಯಿಸ್ಬಿಟ್ಟು ಈ ಥರ ತಟ್ಟೆಯಲ್ಲಿ ಹಾಕಿ ನೀರೆಲ್ಲ ಬಸಿದ್ಬಿಟ್ಟು ಈ ಥರ ಬಿಸಿಲಿಗೆ ಒಣಗಿಸ್ಬೇಕು ಇದನ್ನು. ಇದು ಏನಂದರೆ ಫುಲ್ ಒಣಗಿದಾಗ ತುಂಬ ಕಡಿಮೆ ಆಗತ್ತೆ, ಇದು ತುಂಬ ಏನು ಜಾಸ್ತಿ ಆಗಲ್ಲ. ನಾವು 2-2 3-3 kg ತಂದು ಮಾಡ್ಕೋಬೇಕು. ನಾನು ಜಾಸ್ತಿ ಮಾಡ್ಕೊಂಡಿದ್ದೀನಿ, ನಿಮಗೆ ಸ್ಯಾಂಪಲಿಗೆ ಅಷ್ಟೇ ನಾನೊಂದು ಸ್ವಲ್ಪ ತೋರಿಸಿದ್ದೀನಿ.
ನೋಡಿ ಹೀಗೆ ಒಂದೆರಡು ಮೂರು ಡ್ರೈ, ಅಂದರೆ ಇನ್ನೂ ಡ್ರೈ ಆಗುತ್ತೆ, ಅದು ಚಿಕ್ಕದಾಗತ್ತೆ. ಇದನ್ನು ನಾವು ಊಟದ ಜೊತೆ ಕರ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ತೊಂಡೆಕಾಯಿ ನೋಡಿ ಇಷ್ಟು ಕಡಿಮೆ ಆಗುತ್ತೆ ನೋಡಿ, ಅಷ್ಟು ಒಂದು ಪಾತ್ರೆ ಇತ್ತು, ಎಷ್ಟು ಕಡಿಮೆ ಆಯ್ತು ನೋಡಿ ಒಣಗಿದ ಮೇಲೆ. ಸೊ ಇದನ್ನು ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡಿ ಊಟದ ಜೊತೆ ಇದು ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ತೊಂಡೆಕಾಯಿ ಬಾಳಕ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಾಗತ್ತೆ. ಬಿಸಿಲಿದ್ರೆ ಈ ಥರದ್ದೆಲ್ಲ ಬೇಸಿಗೆಯಲ್ಲಿ ಮಾಡಿಕೊಂಡ್ರೆ ನಮಗೆ ನಾವೇ ಮಾಡ್ಕೊಂಡಿರೋದನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತಲ್ವ, ಹಾಗೆ ಚೆನ್ನಾಗಿ ಅನಿಸುತ್ತೆ. ನೀವು ಟ್ರೈ ಮಾಡಿ. ಉಪ್ಪು ಮೆಣಸಿನ ಪುಡಿ ಹಾಕಿ ಬೇಯಿಸಿದ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಅರಳು ಇತ್ತು, ಸ್ವಲ್ಪ sandige ಮಾಡೋಣ ಅಂತ ಅರಳುನ ನಾನು ಹಾಕ್ಕೊಂಡೆ. ಇನ್ನೊಂದು ಸ್ವಲ್ಪ ನೀರು ಹಾಕಿ ತೊಳ್ಕೊಬೇಕು, ಬೇಗ ಮೆತ್ತಗಾಗತ್ತೆ ಅರಳು, ಎಲ್ಲರಿಗೂ ಗೊತ್ತಿರೋ ಥರ. ಸೊ ಏನಂದರೆ ಸ್ವಲ್ಪ ತೊಳ್ಕೊಬೇಕು ಫಸ್ಟ್ ನೀರು ಹಾಕಿ. ತುಂಬ ನೆನೆಸಿಡೋದೆಲ್ಲ ಬೇಡ, because ಬೇಗ ಅದು ಮೆತ್ತಗಾಗತ್ತೆ. ಆ್ಯಸ್ ಎಲ್ಲರಿಗೂ ಗೊತ್ತಿರೋ ಥರ ನೀಟಾಗಿ ಒಂದು ಸ್ವಲ್ಪ ತೊಳ್ಕೊಂಡ್ರೆ ಆಯಿತು. ತೊಳ್ಕೊಂಡು ನೀರು ಚೇಂಜ್ ಮಾಡಿದರೆ ಆಯಿತು. ಹಾಗೆ ಅದಕ್ಕೆ ಬೈಂಡಿಂಗಿಗೆಲ್ಲ ಏನೇನು ಆ್ಯಡ್ ಮಾಡಬೇಕು ಅದನ್ನೆಲ್ಲ ಆ್ಯಡ್ ಮಾಡಿದರೆ ಆಯಿತು. ನಾನು ನಿಮಗೆ ಹೇಗೆ ಅಂದರೆ ನೋಡಿ ಇಷ್ಟೇ, ಜಾಸ್ತಿ ಅದನ್ನ ಪ್ರೆಸ್ ಮಾಡಬಾರ್ದು, ಅಂದರೆ ನಾವು ಅಕ್ಕಿ ಎಲ್ಲ ತೊಳಿತೀವಲ್ಲ ಹಾಗೆ. ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಸ್ಪೈಸಸ್ನ ಏನೇನು ನಮಗೆ ಬೇಕು ಅನಿಸುತ್ತೆ ಅದೆಲ್ಲ ಹಾಕ್ಕೊಂಡ್ರಾಯ್ತು. ಇಂಥದ್ದೇ ಹಾಕ್ಕೋಬೇಕು ಅಂತ ಏನಿಲ್ಲ, ಸಂಡಿಗೆಗೆ ಏನೇನು ಸ್ಪೈಸಸ್ ಬೇಕೋ ಅದೆಲ್ಲ ಹಾಕ್ಕೊಂಡ್ರಾಯ್ತು. ಸೊ ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರಿಶಿನ ಪುಡಿ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಗರಂ ಮಸಾಲ ಬೇಕಾದರೆ ಹಾಕ್ಕೋಬೋದು, ಏನೇನು ಬೇಕೋ ಅದೆಲ್ಲ ಹಾಕ್ಕೊಳ್ಬೋದು. ನಮಗೆ ಏನೇನು ಟೇಸ್ಟ್ ಬಡ್ಸಿಗೆ ಹೇಗೆ. ಹಾಗೆ ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿನೂ ನಾನು ಸ್ವಲ್ಪ ಹಾಕ್ಕೊಂಡೆ. ಈ ಥರ ಎಲ್ಲ ವೀಕೆಂಡ್ಸಲ್ಲಿ ಈ ಥರ ಮಾಡ್ಕೊಂಡಿರ್ತೀನಿ. Because ಹಾಗೆ ನಾನು ಸ್ವಲ್ಪ ತುರ್ಕೊಂಡಿರೋ ತುರಿದು ಮ್ಯಾಶ್ ಮಾಡಿರೋಂಥ ಸೋರೆಕಾಯಿನ ಹಾಕ್ಕೊಂಡಿದ್ದೀನಿ ಬೈಂಡಿಂಗಿಗೆ ಅಂತ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ನಾನು ಎಂಡಿಗೆ, ಸ್ವಲ್ಪ ಬೈಂಡಿಂಗ್ ಇರಲಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೋರೆಕಾಯಿ ಬದಲು ಕುಂಬಳಕಾಯಿನೂ ತುರಿದು ಹಾಕ್ತಾರೆ, ಇನ್ನು ಬೇರೆ ಬೇರೆ ಥರ ಬೇರೆ ಬೇರೆ ಟೈಪ್ ಹಾಕ್ತಾರೆ. ನೋಡಿ ಸ್ವಲ್ಪ ಅಕ್ಕಿ ಹಿಟ್ಟು ಬೈಂಡಿಂಗ್ ಇರಲಿ ಅಂತ ನಾನು ಹಾಕ್ಕೊಂಡೆ. ಅದು ಹಾಕಲೇಬೇಕು ಅಂತೇನಿಲ್ಲ, ಇದನ್ನ ಜಸ್ಟ್ ಹಿಂಗೆ ಇಟ್ಬಿಡೋದಷ್ಟೇ. ಸೊ ಹಾಗಾಗಿ ಅದೆಲ್ಲ ಬೇಕು ಅಂತ ಏನೂ ಇಲ್ಲ. ಬೇಗ ಮೆತ್ತಗಾಗತ್ತೆ, ಪುಡಿ ಪುಡಿ ಆಗಕ್ಕೆ ಬಿಡಬಾರ್ದು, ಹಿಂಗೆ ಇರಬೇಕು. ಅರಳು ಬೇಗ ಪುಡಿ ಆಗತ್ತೆ. ಸ್ವಲ್ಪ ಇದು ಮಾಡಿ ತಟ್ಟೆಗೆ ಎಣ್ಣೆನೋ ಏನಾದರೂ ಸ್ವಲ್ಪ ಹೀಗೆ ಗ್ರೀಸ್ ಮಾಡಿಬಿಟ್ಟು ತಟ್ಟೆಯಲ್ಲಿ ಇಟ್ಬಿಟ್ರೆ ಆಯಿತು. ಒಂದು ಸ್ವಲ್ಪ ಈ ಥರ ರೌಂಡ್ ರೌಂಡ್ ಶೇಪ್ ಮಾಡಿಕೊಂಡು ತಟ್ಟೆಗೆ ಒಂದು ಸ್ವಲ್ಪ ಲೈಟಾಗಿ ಎಣ್ಣೆನ ಏನಾದರೂ ಇದು ಮಾಡಿಲ್ಲ ಅಂದರೆ ಎಬ್ಸೋಕ್ಕೆ ಕಷ್ಟ ಆಗುತ್ತೆ. ಅಥವಾ ನೀವು ಪ್ಲ್ಯಾಸ್ಟಿಕಲ್ಲಿ ಹರಡ್ಬೋದು, ಬಟ್ ಪ್ಲ್ಯಾಸ್ಟಿಕ್ ಈ ಬಿಸಿಲಿಗೆ ಕರಗತ್ತೇನೋ ಅಂತ ಒಂದು ಇರುತ್ತಲ್ವ, ಈ ಥರ ಇಟ್ಕೊಂಡ್ಬಿಟ್ರೆ ಆಯ್ತು. ಅದು ಎದ್ದು ಬರುತ್ತೆ ಒಣಗಿದಾಗ, ಏನು ಕಷ್ಟ ಆಗಲ್ಲ.
ಚೆನ್ನಾಗಿ ಬಿಸಿಲಿರೋಲ್ಲಿ ಎಲ್ಲಾದರೂ ಈ ಥರ ಇಟ್ಬಿಟ್ರೆ ಚೆನ್ನಾಗಿ ಇದು ಬರುತ್ತೆ ಅದು ನೀಟಾಗಿ. ಇವಾಗಿನ ಬಿಸಿಲಿಗೆ ಗೊತ್ತಿದೆ ಅಲ್ಲ, ಒಂದಿನ 2 ದಿನ ಒಣಗಿದರೆ ಚೆನ್ನಾಗಿ ಒಣಗಿರುತ್ತೆ. ಏನೂ ಅಷ್ಟು ಜಾಸ್ತಿ ಎಫರ್ಟ್ಸ್ ಬೇಕಾಗಲ್ಲ ಬಿಸಿಲಿಲ್ಲ ಅಂತೆಲ್ಲ. ಟೆರೇಸಲ್ಲಿ ಇಟ್ಬಿಟ್ರೆ ಒಂದೆರಡು ಬಿಸಿಲಿಗೆ ಚೆನ್ನಾಗಿ ಒಣಗಿರುತ್ತೆ. ಇವಾಗಿರೋ ಉರಿ ಬಿಸಿಲಿಗೆ ಅಷ್ಟೊಂದು ಏನು ನಿಮಗೆ ಟೈಮ್ ತೊಗೊಳ್ಳಲ್ಲ ಒಣಗೋಕ್ಕೆ. ಯಾವುದೇ ಆದರೂ ಯಾವುದೇ sandige ಮಾಡಿದ್ರೂ ಸಿಕ್ಕಾಪಟ್ಟೆ ಬಿಸಿಲಿದ್ರೆ ಒಂದೇ ದಿನದಲ್ಲಿ ಆಗಿರುತ್ತೆ. ಬಟ್ ನಾವು ಮಳೆಗಾಲಕ್ಕೆಲ್ಲ ಇಟ್ಕೊಳ್ತೀವಿ, ಆ ಥರ ಎಲ್ಲ ಇದ್ದರೆ ಸ್ವಲ್ಪ ಒಂದೆರಡು ಮೂರು ದಿನ ಬಿಸಿಲಿಗೆ ಒಣಗಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇದೊಂದು ಎರಡು ಬಿಸಿಲು ಒಣಗಿದಾಗ ಹಿಂಗಾಗತ್ತೆ ನೋಡಿ. ಈ ಥರ ಹಿಂಗೆ ಎಬ್ಸಕ್ಕೆ ಬರುತ್ತೆ. ಎಣ್ಣೆ ಏನಾದರೂ ಇದು ಮಾಡಿದ್ರೆ ನೋಡಿ ಈ ಥರ ಎಬ್ಸಕ್ಕೆ ಬರುತ್ತೆ. ಇದು ಕೆಲವೊಂದು ಪುಡಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅರಳು sandige ಆಗೋದೇ ಹೀಗೆ. ನಾನು ಸ್ವಲ್ಪ ಮತ್ತೆ ತಟ್ಟೆಗೆ ಒತ್ತಿ ಒತ್ತಿ ಹಾಕ್ಕೊಂಡಿದ್ದೆ ನೋಡಿ, ಇಷ್ಟಿಷ್ಟು ಈ ಥರ ಬರುತ್ತೆ. ಇದು ನಿಮಗೆ ನಾನು ಫ್ರೈ ಮಾಡಿ ತೋರಿಸ್ತೀನಿ, ಸೂಪರಾಗಿ ಬರುತ್ತೆ ಆ್ಯಕ್ಚುಲಿ. ಎಣ್ಣೆಯಲ್ಲಿ ಹಾಕಿ ಕರಿದು ಊಟಕ್ಕೆ ತಿನ್ನೋಕ್ಕೆ ಅದೆಲ್ಲ ಒಂಥರ ಚೆನ್ನಾಗಿರುತ್ತೆ. ನಾವೇ ಮಾಡ್ಕೊಂಡಿರೋದನ್ನು ಸ್ಯಾಟಿಸ್ಫ್ಯಾಕ್ಷನ್ ಬೇರೆ ಅಲ್ಲ ಒಂದು. ಈಗ ಮೊದಲಿನ ಕಾಲದಲ್ಲೆಲ್ಲ ಅಜ್ಜಿ ಅವರು ಇವರು ಮಾಡಿಕೊಡ್ತಾಯಿದ್ರು ಹಾಗೆ. ಇವಾಗೆಲ್ಲ ಅಷ್ಟು ನಾವು ಅಂದರೆ ನಾವು ನಾವೇ ಮಾಡ್ಕೊಳ್ಳೋ ಒಂಥರ ಖುಷಿ. ಇವಾಗ ಎಲ್ಲ ರೆಸಿಪಿನೂ ನಮ್ಗೆ ಏನು ಬೇಕಿದ್ರೂ ಎಲ್ಲ ಕಡೆ ಸಿಗುತ್ತೆ, ನೋಡ್ಕೊಂಡು ಮಾಡ್ಬೋದು. ನಮಗೂ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಬಟ್ ಈ ಥರದ ಎಕ್ಸ್ಪೀರಿಯನ್ಸ್ ಎಲ್ಲ ಲೈಫಲ್ಲಿ ಇರಬೇಕಲ್ವ. ಇದೆಲ್ಲ ಒಂದು ಮಾಡೋದು, ಇದೆಲ್ಲ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಇದನ್ನ ನಾವು ಇವಾಗಿನ ಜನ್ರೇಷನ್ ಅವ್ರು ಕೂಡ ಅಳವಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂಥರ ಎಕ್ಸ್ಪೀರಿಯನ್ಸ್, ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕಲ್ವ. ಸೊ ಹಾಗೆ ತೊಂಡೆಕಾಯಿ ಬಾಳಕ ಇತ್ತು, ಅದನ್ನು ಅರಳು sandige ಎಲ್ಲನೂ ಇಲ್ಲಿ ಫ್ರೈ ಮಾಡಿ ನಾನು ಊಟಕ್ಕೆ ಸರ್ವ್ ಮಾಡೋಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸೊ ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.